ಇವತ್ತು ಮಧ್ಯಾಹ್ನ ಬಿಸಿಲು ಚೆನ್ನಾಗಿತ್ತು. ಅದಕ್ಕೆ ನಮ್ಮ ಫ್ರೆಂಡ್ ಮಂಜು ಅವ್ರ ಹತ್ರ ಮನೆ ಹತ್ರ ಹೋದ್ನೆ. ಏನೋ ಹೈಟೆಕ್ ಕುರಿ ಶೆಡ್ ಮಾಡವನೆ ಅಂತ ಹೋಗಿ ನೋಡಿದ್ನೆ. ಶೆಡ್ಡನ್ನು ಹಾಕವನೆ, ಕುರಿಗಳು ಅದ್ರಾಗ ಮೂವತ್ತು ಕುರಿ ಅವೆ ನೋಡು. ಕೆಲಸದವರು ಅವ್ರ ಮಮ್ಮಿ ಎಲ್ಲ ಸಗಣಿ ಎಲ್ಲ ಈಚೆಗೆ ಎಳೆದು ಕೆಲಸ ಮಾಡ್ತಿದ್ದ ಅವ್ರ ಮನೆ ಮನೆ ನೋಡಿ. ಈ ಕಡೆ ಒಂದು ಬೋರ್ ಹಾಕವ್ನೆ. ಈ ಬೋರಾಗ ಇವಾಗ ಬಿಸಿಲು ಕಾಲ ಸ್ವಲ್ಪ ನೀರು ಕಮ್ಮಿ ಆಗಿ ಆದರೂ ಮೇಂಟೈನ್ ಮಾಡ್ತಾವನೆ ನೋಡಿ. ಎಲ್ಲ ಅದನ್ನ ಎತ್ಕೊಂಡು ತಿಪ್ಪೆ ಆಗ್ತವೆ ಮೇಕೆಗಳು. ಇನ್ನು ಸೀಮುಲ್ಲೆಲ್ಲ ತಿಂತಾವೆ. ನಿನ್ನೆನೆ ಮೇಕೆ ಎರಡು ಮರಿ ಆಗ್ತಾವ ನೋಡಿ, ಎಷ್ಟು ಚೆನ್ನಾಗವ ಮರಿ. ಇವು ಕಾಶ್ಮೀರ್ ಮೇಕೆ, ಇವು ಕಿವಿಗಳು ಉದ್ದಕ್ಕಿರ್ತವೆ ನೋಡಿ. ಕಲ್ಲುಗಳೆಲ್ಲ ಒಡ್ಸೋನು ಇನ್ನೊಂದು ಹೊಸ ಶೆಡ್ ಹಾಕಕ್ಕ ನೋಡು. ಒಂದು ಹಸು ಕರ ಐತೆ ಜರ್ಸಿದು, ಮೇವು ತಿಂತಾ ಐತೆ, ಎಷ್ಟು ಚೆನ್ನಾಗೈತೆ, ಮುದ್ದಾಗೈತೆ ಮಂಜ್ಗಂತರ ನೋಡಿ. ಅವಂದೇ ಹಸುಗಳು ಏನೋ ಕುಡ್ತೇನೆ ಇಕ್ಕೇವನೆ ಕುಡ್ತು ಬನಾಗ ತಿಂತಾವೆ ನೋಡಿ. ಹಸುಗಳು ಇನ್ನು ಮೂರವೆ, ಆ ಕಡೆ ಒಂದೈತೆ, ನಾಲ್ಕವೆ ಒಟ್ಟು. ಇನ್ನೂ ಒಂದು ಪ್ಲ್ಯಾನ್ ಐತೆ ಇನ್ನೂ ದೊಡ್ಡಗ ಮಾಡಬೇಕು ಅಂತ. ಅಷ್ಟು ಮಾತ್ರ ಮಾಡೋನು ನೋಡು, ಹಸುಗಳು ತಿಂತಾವೆ, ಅಷ್ಟು ಮಾತ್ರ ಮಾಡೋವನೆ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಿಂಗೆ ನಮ್ಮ ಫ್ರೆಂಡ್ನ ಬೆಳೆಸಿ. ಇವತ್ತಿನ ವಿಡಿಯೋ ಇಷ್ಟು, ನಾಳೆ ಸಿಗೋಣ. ಓಕೆ ಫ್ರೆಂಡ್ಸ್, ಬಾಯ್. ಏನು ಹಿಂಗೆ ಒಂದಪ್ಪ.
ನಾನು.
<laughs>